A one TV news ವೀಕ್ಷಕರಿಗೆ ಸ್ವಾಗತ. ಜನರು ತಮ್ಮ ಆರೋಗ್ಯದ ಕುರಿತು ಕಾಳಜಿ ವಹಿಸಬೇಕು: ನ್ಯಾಯಾಧೀಶೆ ಹರ್ಷಿತಾ. ಜನರು ತಮ್ಮ ಆರೋಗ್ಯದ ಕುರಿತು ಕಾಳಜಿ ವಹಿಸಬೇಕು. ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತಂಬಾಕು, ಧೂಮಪಾನಗಳಿಂದ ದೂರವಿರುವಂತೆ ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಹರ್ಷಿತಾ ಸಲಹೆ ನೀಡಿದರು. ತಾಲೂಕು ಕಾನೂನು ಸೇವಾ ಸಮಿತಿ, ಆರೋಗ್ಯ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತಂಬಾಕು, ಧೂಮಪಾನಗಳಿಂದ ಆಗುವ ಹಾನಿಯ ಬಗ್ಗೆ ವಿಶ್ವದಾದ್ಯಂತ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪ್ರತಿ ವರ್ಷ ಮೇ ಮೂವತ್ತರಂದು ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸುತ್ತಿದೆ ಎಂದು ತಿಳಿಸಿದರು. ಬಿಡಿ, ಸಿಗರೇಟ್, ಗುಟ್ಕಾ, ಪಾನ್ ಪರಾಗ್ ನಂತಹ ತಂಬಾಕು ಪದಾರ್ಥಗಳಿಂದ ಆಗುವ ಹಾನಿ, ತೊಂದರೆಗಳನ್ನು ಅರಿತುಕೊಳ್ಳಬೇಕು. ಉದಾಸೀನತೆ, ಬೇಜವಾಬ್ದಾರಿಯಿಂದ ಹಣವನ್ನು ವ್ಯಯ ಮಾಡಿಕೊಂಡು ಆರೋಗ್ಯವನ್ನು ಕೆಡಿಸಿಕೊಳ್ಳಬಾರದು. ಕುಟುಂಬದಲ್ಲಿ ಒಬ್ಬರಿಗೆ ಆರೋಗ್ಯ ಕೆಟ್ಟರೆ ಇಡೀ ಕುಟುಂಬವೇ ಬೆಲೆ ತರಬೇಕಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಜನರಿಗೆ ಆರೋಗ್ಯವೇ ಭಾಗ್ಯ. ಆರೋಗ್ಯವಿದ್ದರೆ ಏನನ್ನ ಬೇಕಾದರೂ ಸಾಧಿಸಬಹುದು. ಆರೋಗ್ಯವೇ ಕೈಕೊಟ್ಟರೆ ಅಧಿಕಾರ, ಅಂತಸ್ತು ಯಾವುದೂ ಗಣನೆಗೆ ಬರುವುದಿಲ್ಲ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಹೆಚ್ಚಿನ ಅರಿವು ಮೂಡಿಸುವುದು ಅಗತ್ಯವಾಗಿದೆ ಎಂದರು. ಧೂಮಪಾನ, ಪಾನ್ಪರಾಗ್ ಮತ್ತಿತರ ತಂಬಾಕು ಕೇವಲ ಬಳಕೆ ಮಾಡುವವರಿಗೆ ಮಾತ್ರ ತೊಂದರೆ ಕೊಡುವುದಿಲ್ಲ, ಅವರ ಅಕ್ಕಪಕ್ಕ ಇರುವವರಿಗೂ ತೊಂದರೆಗೆ ಒಳಗಾಗುತ್ತಾರೆ. ತಾವು ಆರೋಗ್ಯವನ್ನ ಕೆಡಿಸಿಕೊಂಡು ಇತರರ ಆರೋಗ್ಯವನ್ನ ಕೆಡಿಸುವಂತಹ ಕೆಲಸ ಮಾಡಬಾರದು ಎಂದು ಸಲಹೆ ನೀಡಿದರು. ತಂಬಾಕು ಸೇವನೆಯಿಂದ ಬರುವ ಕಾಯಿಲೆಗಳ ಕುರಿತು ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಬಸವ ಮುಂಜೇಶ್ ಉಪನ್ಯಾಸದ ಮೂಲಕ ಅರಿವು ಮೂಡಿಸಿದರು. ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸ, ಉಪಾಧ್ಯಕ್ಷ ಶಿವಾನಂದ ಹಾಗೂ ಪದಾಧಿಕಾರಿಗಳು, ಹಿರಿಯ ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ, ನ್ಯಾಯಾಲಯದ ಶ್ರೀ ವಿದ್ಯಾ, ಆರೋಗ್ಯ ಸಿಬ್ಬಂದಿ ಭಾಗವಹಿಸಿದ್ದರು.
ಈ ದಿನ ನಾವು ವರ್ಲ್ಡ್ ನೋ ಟೊಬ್ಯಾಕೊ ಡೇ, ವಿಶ್ವ ತಂಬಾಕು ರಹಿತ ದಿನವನ್ನ ಆಚರಿಸ್ತಾ ಇದ್ದೇವೆ. ತಂಬಾಕು ನಿಮ್ಗೆಲ್ಲರಿಗೂ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಸಿಗರೇಟು, ಬೀಡಿ, ಗುಟ್ಕಾ, ಪಾನ್ ಪರಾಗು ಇದರಲ್ಲೆಲ್ಲ ನಾವು ಇರುತ್ತೆ ಅಂತ ನಮಗೆ ಗೊತ್ತಿರುತ್ತದೆ. ಅದನ್ನ ಅದರಿಂದ ಆಗೋ ಆರೋಗ್ಯಕ್ಕೆ ಎಷ್ಟು ಹಾನಿಕರ ಆಗುತ್ತೆ ಅಂತ ಅರಿವು ಮೂಡಿಸಲು ಈ ಈ ದಿನವನ್ನು ಈ ಮೇ ಮೂವತ್ತೊಂದನೇ ತಾರೀಕು ಆಚರಿಸಲಾಗುತ್ತದೆ. ಇದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ವರ್ಲ್ಡ್ ನೋ ಟೊಬ್ಯಾಕೊ ಡೇ ಅಂತ ಹೇಳಿ ಇವತ್ತು ತಂಬಾಕು ಟೊಬ್ಯಾಕೊ ಇಂದ ಆಗೋ ಆರೋಗ್ಯಕ್ಕೆ ಹಾನಿಕರವಾದ ಪರಿಣಾಮಗಳನ್ನು ಅರಿವು.
ಮಾಡಿಸಲು, ಎಲ್ಲರಿಗೂ ತಿಳಿಸಲು ಈ ಒಂದು ದಿನವನ್ನು ಅವರು ಆಚರಣೆಗೆ ಅಂತ ಇಟ್ಟಿರುತ್ತಾರೆ. ಅದೇ ರೀತಿ ನಾವು ನೋಡ್ಬೋದು, ಈ ತಂಬಾಕು ಅನ್ನೋದು ಪಾನ್ಪರಾಗ ರೂಪದಲ್ಲಿ ಅದನ್ನ ಬಾಯಲ್ಲಿ ಅಗಿಯೋ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ ಮತ್ತು ಸಿಗರೇಟ್ ಬೀಡಿಗಳಲ್ಲಿ ಅದನ್ನ ಧೂಮಪಾನ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ. ಧೂಮಪಾನ ರೀತಿಯಲ್ಲಿ ಅದನ್ನ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ಮತ್ತು ಹೆಲ್ತಿಗೆ ತುಂಬಾನೇ ಅಪಘಾತ ಆಗೋದು ನಾವು ಕಾಣ್ತಾ ಇರ್ತೀವಿ. ಅದನ್ನ ಎಲ್ಲರಿಗೂ ಪ್ರಚಾರ ಮಾಡಲು ಸರ್ಕಾರ ಎಷ್ಟೋ ಸ್ಟೆಪ್ಗಳನ್ನ ತಗೊಂಡಿದೆ. ಅದೇ ರೀತಿ ನಾವು ಯಾವುದೇ ಫಿಲಂ ಪಿಕ್ಚರ್ಗೆ ಅಂತ ಥಿಯೇಟರ್ಗೆ ಹೋದಾಗಲೂ ಇದರ ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ನಾವು ಕಾಣ್ಬೋದು ಮತ್ತು ಸಿಗರೇಟ್ ಪ್ಯಾಕ್ಗಳ ಮೇಲೂ ಎಷ್ಟೋ ವಿಕಾರವಾದ ಈ ಚಿತ್ರಗಳನ್ನು ನಾವು ನೋಡ್ಬೋದು. ಹಾಗೆಯೇ ಇದರ ಇದರ ಹಾನಿಕರ ಪರಿಣಾಮವನ್ನು ತಿಳಿಸಲು ಸರ್ಕಾರ ತುಂಬಾನೇ ಆ, ಪ್ರಯತ್ನಗಳನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಆದ್ದರಿಂದ ತಂಬಾಕು ಅನ್ನೋದು, ತಂಬಾಕು ಧೂಮಪಾನ ಸೇವನೆಯಿಂದ ಹಾರ್ಟ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತದೋ, ಹಾಗೆಯೇ ತಂಬಾಕು ಬಾಯಲ್ಲಿಟ್ಟು ಅಗಿಯೋದ್ರಿಂದ ಮೌತ್ ಕ್ಯಾನ್ಸರ್ ಮತ್ತು ಅದು ಬಾಯಿ ತೆಗೆಯೋಕೆ ಆಗದಷ್ಟು ಅದು ಬಿಗಿತ ಬಂದು ಅದಕ್ಕೆ ಪ್ರಾಬ್ಲಮ್ಗಳಾಗೋದನ್ನು ನಾವು ಕಾಣ್ಬೋದು. ಅದರ ಸಂಬಂಧವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ಬಸವ ಆ, ಬಸವ ಮಂಜೇಶ್ ಡಾಕ್ಟರ್ ಅವರು ಇವತ್ತು ನಿಮ್ಗೆಲ್ಲರಿಗೂ ತಿಳಿಸ್ತಾರೆ. ಆದ್ದರಿಂದ ನಾವು ಈ ದಿನ ಅದನ್ನ ನಮ್ಮ ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತನ್ನು ನೆನಪು ಮಾಡಿಕೊಂಡು ಎಲ್ಲರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಮತ್ತು ಈಗ ಕೊರೋನಾ ಮತ್ತು ಕೊ- ಕೊರೋನಾ ಕೂಡ ಈಗ ಜಾಸ್ತಿ ಆಗ್ತಿರೋದ್ರಿಂದ ಅದಕ್ಕೂ ಕೂಡ ಎಲ್ಲರೂ ಸ್ವಚ್ಛತೆ ಮತ್ತು ಎಲ್ಲ ಈ ತರ ಮಾಸ್ಕ್ಗಳನ್ನು ಹಾಕಿ ಎಲ್ಲರೂ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಮತ್ತು ಡಾಕ್ಟರ್ ಬಸವ ಮಂಜೇಶ್ ಅವರು ಈ ಬಗ್ಗೆ ನಮಗೆ ತಿಳಿಸಿಕೊಡ್ಬೇಕೆಂದು ನಾನು ಕೋರ್ತಾ ಇದ್ದೇನೆ.